ಇಲ್ಲಿ SR ಸ್ಟುಡಿಯೋದಾಗ ಇಲ್ಲಿ ನಾಟಕದ ನೋಡ್ಲಿಕ್ಕೆ ಸರ್ಗೆ ಇಲ್ಲೇ ಕಳಿಸ್ತೀರೇನು? ನೀವು ಕರ್ಕೊಂಡ್ ಬರ್ತೀರಿ? ಸರ್ ಕಡೆ ಕೊಡಿ. ನಮಸ್ಕಾರ ಸರ್. ಸರ್, ಇಲ್ಲಿ SRS studio ಅಂತದ, ಅಲ್ಲ ಸಣ್ಣ ನಾಟಕದ ಬಂದ್ಬಿಡ್ರಲ್ಲ, 20 ನಿಮಿಷದ್ದು.
ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ನಾವು ಇಲ್ಲೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಒಂದು ಹಾಸ್ಯ ಕಿರು ನಾಟಕ, ಮೂಕಿ ಟಾಕಿ ಅಂತಕ್ಕಂಥ ನಾಟಕ. ಇದು ಬೆಂಗಳೂರಿನ ಹಿರಿಯ ರಂಗಕರ್ಮಿ ದಿವಂಗತರು ಎ.ಎಸ್. ಮೂರ್ತಿಯವರು ರಚನೆ ಮಾಡಿದ್ದು. ಆ ನಾಟಕ ನಾವು ಪ್ರಸ್ತುತಪಡಿಸ್ತಾ ಇದ್ದೇವೆ. ಸತೀಶ್ ಕುಲಕರ್ಣಿ ಅವರು ಮತ್ತು ನಮ್ಮ ವಿಜಯಕುಮಾರ ಮುರ್ಕಣ್ಣ ಸರ್ ಅವರು ತಮಟೆ ಬಾರಿಸೋದ್ರ ಮೂಲಕ ನಾಟಕವನ್ನು ಉದ್ಘಾಟನೆ ಮಾಡ್ಬೇಕಂತ ನಾ ಕೇಳ್ಕೊತಾ ಇದ್ದೇನೆ. ಜೈ ಮೂಕಿ ಟಾಕಿ, ಜೈ ರಂಗಭೂಮಿ, ಜೈ ಮೂಕಿ ಟಾಕಿ, ಜೈ ಎ.ಎಸ್. ಮೂರ್ತಿ ಗುರುಗಳು.
ಮೊದಲನೇದಾಗಿ ನಿಮಗೆಲ್ಲ ಕೃತಜ್ಞತೆಗಳನ್ನು ಹೇಳ್ತೇನೆ. ಯಾಕಂದ್ರೆ ಇಂಥದ್ದೊಂದು ಪುಟ್ಟ ಸ್ಟುಡಿಯೋದಲ್ಲಿ ಈ ಥರದೊಂದು ಹೊಸ ಹೆಜ್ಜೆಗಳನ್ನು ಇಡೋದೇನಿದೆಯಲ್ಲ, ಇಂಥ ಒಂದು ಪುಟ್ಟ ಸ್ಟುಡಿಯೋದಲ್ಲಿ ಹೊಸ ಹೆಜ್ಜೆಗಳನ್ನು ಇಡೋದೇನಿದೆಯಲ್ಲ, ಇದು ಬಹಳ ವೈಶಿಷ್ಟ್ಯಪೂರ್ಣವಾದಂಥದ್ದು. ಯಾಕಂದ್ರೆ ದೊಡ್ಡ ದೊಡ್ಡ ಥಿಯೇಟರ್ಗಳಲ್ಲಿ ಮಾಡ್ತಾರೆ. ನಮ್ಮ ಜೀವಂತಿಕೆ ಏನಿದೆಯಲ್ಲ, ನಾವು ಯಾವಾಗಲೂ ತೋರಿಸ್ಬೇಕಾಗ್ತದೆ. ಒಂದು ಎಲ್ಲಿಯಾದ್ರೂ ಗುಡ್ಡದ ಮೇಲೆ ಹೋಗಿ ಒಂದು ಕಲ್ಲನ್ನು ಎತ್ತಿದ್ರೆ ಅದ್ರ ಕೆಳಗೆ ಒಂದು ಕಪ್ಪಿ ಇರ್ತದೆ, ಎಷ್ಟೋ ವರ್ಷಗಳಿಂದ ಅದು ಉಸಿರಾಡ್ತಾನೆ ಇರ್ತದೆ. ಹಂಗೆ ನಮ್ಮ ಉಸಿರಾಟ ಯಾವಾಗಲೂ ಇರಬೇಕು. ಆ ಥರದ ಒಂದು ಪ್ರಯತ್ನ ಇವತ್ತಾಗಿದೆ ಅಂತ. ಶಂಕರ್ ತಿಮ್ಮಣ್ಣವ್ರು ಮತ್ತು ಕಬಾಡಿಯವರು ಮತ್ತು ನಮ್ಮ ಮುತ್ತುರಾಜ ಹಿರೇಮಠ ಅವರು, ಶಶಿಕಲಾ ಅಕ್ಕಿಯವರು ಎಲ್ಲ ಕೂತ್ಕೊಂಡು ಮೂಕಿ ಟಾಕಿ ನಾಟಕ ಮಾಡ್ತಿದ್ದೆ. ಎ.ಎಸ್. ಮೂರ್ತಿಯವರು ಅಂತ ಹೇಳಿದಾಗ ಖಂಡಿತ ನಾ ಬರ್ತೇನೆ. ನಮ್ದು SFA ಸಮಾವೇಶ ಸರ್ ಅದರದ್ದು ಸ್ವಾಗತ ಸಮಿತಿ ಅಧ್ಯಕ್ಷ ಇದ್ದಾರೆ. ನಾವು ಅಲ್ಲಿ ಆ್ಯಕ್ಚುಲಿ ಇರ್ಬೇಕಾದ್ರೆ ನಾವು 9:30ಗೆ ಅವ್ರಿಗೆ ಬರ್ತೇನೆ ಅಂತ ಹೇಳಿದ್ದೆ. ಸರ್ ಮೊದಲು ಬಂದ್ಬಿಟ್ಟಿದ್ದಾರೆ. ಹೀಗಾಗಿ ಒಂದೆರಡು ಮಾತುಗಳನ್ನು ಮಾತನಾಡಿ ಎ.ಎಸ್. ಮೂರ್ತಿಯವರು ಈ ನಮ್ಮ ಕರ್ನಾಟಕದಲ್ಲಿ ಏನಾದರೂ ಈ ಬೀದಿ ನಾಟಕ ಪರಂಪರೆ ಆಗ್ಬೇಕಾದ್ರೆ ಎ.ಎಸ್. ಮೂರ್ತಿಯವರು ಮತ್ತು ಡಾಕ್ಟರ್ ವಿಜಯ ಅಂತ ಹೇಳಿ, ವಿಜಯ ಸುಬ್ರಹ್ಮಣ್ಯ ಅಂತ ತಿಳ್ಕೊಂಡಿದ್ರು. ಅವರು ಇಬ್ಬರು ಅದಕ್ಕೆ ಕಾರಣೀಭೂತರಾದಂಥವ್ರು. ಅವರು ತಮ್ಮ ಪಾಡಿಗೆ ನಾವೆಲ್ಲ ಹೇಗೆ ಮಾಡ್ಕೊತಿದ್ದಲ್ಲ, ಹಾಗೆ ತಮ್ಮ ಪಾಡಿಗೆ ಚಿತ್ರ ನಾಟಕ ಸಂಘ ಅಂತ ತಿಳ್ಕೊಂಡು ಅವ್ರು ಮಾಡ್ತಾ ಇದ್ರು. ಆಮೇಲೆ ಇಬ್ಬರು ಕೂಡ ಜರ್ನಲಿಸ್ಟು. ಎ.ಎಸ್. ಮೂರ್ತಿಯವರು ಆಕಾಶವಾಣಿಯಲ್ಲಿ ಕೆಲಸ, ಆಕಾಶವಾಣಿ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ರು. ಅಲ್ಲಿ ಅವರಿಗೆ ಅದು ಸರಿ ಹೊಂದ್ತಾ ಇರಲಿಲ್ಲ. ಎಷ್ಟೋ ಒಂದು ನಾವು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರ್ತೇವೆ, ಸಂಸ್ಥೆಯಲ್ಲಿ ಕೆಲಸ ಮಾಡಿದಾಗ ಅಲ್ಲಿ ಬಹಳಷ್ಟು ವೈಪರೀತ್ಯಗಳಿರ್ತಾವೆ, ಯಾರು ಶೋಷಣೆ ಮಾಡ್ತಾ ಇರ್ತಾರೆ.
ಯಾರೋ ಅಲ್ಲಿ ಕುಕೃತ್ಯಗಳು ನಡೀತಿರ್ತಾವೆ. ಆಮೇಲೆ ಹೀಗೆ ಆಕಾಶವಾಣಿ ದೂರದಿಂದ ನೋಡಿದ್ರೆ ಭಾಳ ಚಂದ ಕಾಣ್ತಾರೆ ಅಂತಕೊಂಡು, ಇದು ಎಲ್ಲ ಇಲಾಖೆಗಳಲ್ಲಿ ಎಲ್ಲ ಇರೋದು, ಯಾರೋ ಒಂದಿಷ್ಟು ಹುಳುಗಳು ಇದ್ದೇ ಇರ್ತಾವೆ ಅಂದ್ಕೊಂಡು. ಆದ್ರೆ ಇವ್ರು ಏನು ಮಾಡ್ತಿದ್ರು, ಪ್ರತಿದಿನ 7 ಗಂಟೆಗೆ ಒಂದು ಇದು ಮಾಡ್ತಾರೆ, ಒಂದು ತಮ್ಮದೊಂದು ಪ್ಯಾನಲ್ ಇಟ್ಕೊಂಡಿರ್ತಾರೆ, ಅವ್ರಿಗೊಂದು ಕಾರ್ಯಕ್ರಮ ಕೊಟ್ಟಿರ್ತಾರೆ, ಮೂರ್ತಿ ಮಾತಾಡ್ತಾರೆ ಅಂತ ನಿಮ್ಗೆ ಒಂದೇನೋ ಹೆಸರಿತ್ತು ಅದಕ್ಕೆ, ಆಕಾಶವಾಣಿ ಹಿರಿಯಣ್ಣ ಅಂತಕೊಂಡು, ಆಕಾಶವಾಣಿ ಹಿರಣ್ಣ ಅಂತಕೊಂಡು ಅವ್ರು ಮಾತಾಡ್ತಾರೆ.
ಆಕಾಶವಾಣಿ ಈರಣ್ಣ. ಈರಣ್ಣ ಈರಣ್ಣ.
ಒಂದು 15 ನಿಮಿಷದ ಅವ್ರು ಭಾಳ ಮಾತಾಡ್ತಾರೆ, ಹೊಸ ಹೊಸ ವಿಚಾರಗಳನ್ನು ಇರ್ತಿದ್ರು. ಆಮೇಲೆ ಅವ್ರು ಎಲ್ರಿಗೂ ಗುಡ್ ವೆಲ್ ಬೆಳೆದಿತ್ತು. ಏನಂತಂದ್ರೆ ಇದೊಂದು ಕಾರ್ಯಕ್ರಮ ಅಂತ ಇಲ್ಲ ಅವತ್ತ ಇಲ್ಲ ನೀವು ನಾಳಿದ್ದು ರೆಕಾರ್ಡ್ ಮಾಡ್ಕೊಂಡು ಹೋಗ್ರಿ ಅಂತಂದ್ರೆ ಅವ್ರು ನಾಳಿದ್ದು ರೆಕಾರ್ಡ್ ಮಾಡಿದ್ರು, ಅದು ಬ್ರಾಡ್ಕಾಸ್ಟ್ ಆಗಿಬಿಡ್ತು. ಅದರಲ್ಲಿ ಅವರು ಅಲ್ಲಿ ಹುಳುಕುಗಳನ್ನೆಲ್ಲ ಅದರೊಳಗೆ ಈರಣ್ಣ ಅದನ್ನ ಹೇಳಿರ್ತಾರೆ, ಆಕಾಶವಾಣಿ ಬೆಂಗಳೂರು ಹುಳುಕುಗಳನ್ನು ಹೇಳಿದ್ರು. ಅವ್ರನ್ನ ಆಮೇಲೆ ಡಿಸ್ಮಿಸ್ ಮಾಡಿದ್ರು, ಹೊರಗೆ ಹಾಕಿದ್ರು ಅಂತಂದರೆ ಒಂದು ರೀತಿಯಿಂದ ಅದು ಕ್ರಾಂತಿ ಅಂತಿರೋ, ಬಂಡಾಯ ಅಂತಿರೋ, ಉದ್ಧರ್ತನ ಅಂತಿರೋ, ಏನು ಇವತ್ತಿನ ಜಜ್ಮೆಂಟ್ ಕೊಡೋಕ್ಕಾಗೋದಿಲ್ಲ. ಆದ್ರೆ ಅವ್ರು ತಮ್ಮ ಅಳಲನ್ನು ಅದನ್ನು ಸಂಸ್ಥೆಯಿಂದ ದುರ್ಬಳಕೆ ಮಾಡಿಕೊಂಡು ಅವ್ರು ಅನೌನ್ಸ್ ಮಾಡ್ತಾರೆ. ಇಡೀ ಕರ್ನಾಟಕದೊಬ್ಬರು ಅವರು ಕುಖ್ಯಾತಿನೂ ಪ್ರಖ್ಯಾತಿನೂ ಎಲ್ಲರಿಗೂ ಪರಿಚಯ ಆಗ್ತಾರೆ ಅಂತಕೊಂಡು. ಡಾಕ್ಟರ್ ವಿಜಯ ಅವ್ರ ಜೊತೆ ಕೂಡ್ಕೊಂಡ್ಕಾದ ನಾಟಕಗಳನ್ನು ಮಾಡ್ತಾರೆ. ಬರ್ರೋ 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 ಏನಂತಕೊಂಡು ನಾಟಕವನ್ನು ಮಾಡಿದರು, ಮೇಲಿನವರು ಅಂತಕೊಂಡು ನಾಟಕವನ್ನು ಮಾಡಿದರು ಅಂತಕೊಂಡು. ಆಮೇಲೆ ಈ ಅವರು ವಿಜಯ ಅವ್ರೇನು ಡಾಕ್ಟರ್ ವಿಜಯ ಅಂತ ಏನಿದ್ರಲ್ಲ ಅವರು ಭಾಳ ಫ್ರೆಂಡ್ಸ್ ಇದ್ರು. ನಾ ಡೆಲ್ಲಿಯಲ್ಲಿ ಒಂದ್ಸಲ ಅವರನ್ನು ಭೇಟಿಯಾಗಿದ್ದೆ. ಅಂದ್ರೆ ನಾನು ಒಂದು ಯಾವುದೋ ನಾಟಕದ ಉದ್ಘಾಟನೆಗೆ ಹೋಗಿದ್ದೆ ಅಥವಾ ಒಂದು ಇದಕ್ಕೆ function South Central Cultural Zone ಅಂತ ಕೂಡ ಅದರ ಕಾರ್ಯಕ್ರಮದಲ್ಲಿ ನಾವು ಒಂದು 3-4 ದಿವಸ ಕೂಡೇ ಇದ್ದಿದ್ರು. ಅವರನ್ನೇ ವೆರಿ ಕಾಮನ್ ಮ್ಯಾನ್ ನಮಗೆ ಇಲ್ಲಿ ಅವರ ಪರಮ ಶಿಷ್ಯ ಆದ ನಮ್ಮ ಮುತ್ತುರಾಚಾರ್ಯ ಭಟ್ರು ಅವ್ರ ಕಡೆ ಹೋಗಿ ತರಬೇತಿ.